ನಮಾಮಿ ಶಂಕರ. ಧನ ಸಂಪಾದನೆಗೆ ಯಾವ ಮಾರ್ಗವನ್ನು ಹುಡುಕಬೇಕು ಅನ್ನುವುದರ ಬಗ್ಗೆ ಇವತ್ತು ತಿಳಿಸ್ಕೊಡ್ತೇನೆ. ನೋಡಿ, ಪ್ರತಿಯೊಬ್ಬ ಬದುಕುವುದೇ ಒಂದು ಬೊಗಸೆ ಊಟಕ್ಕೆ, ಒಂದಷ್ಟು ಬಟ್ಟೆಗೆ, ಆಮೇಲೆ ಮಿಕ್ಕಿದ್ದಕ್ಕೆ ಅಂತ. ಆದರೆ ಇವೆರಡಕ್ಕೂ ಒಂದು ಸಂಪಾದನೆ ಬೇಕೇ ಬೇಕಲ್ವಾ? ಎಲ್ಲದಕ್ಕೂ ಮದುವೆ, ಮುಂಜಿ, ಕಾರ್ಯ, ಹುಟ್ಟು, ಸಾವು, ಆರೋಗ್ಯ, ಅನಾರೋಗ್ಯ, ಉದ್ಯೋಗ, ಕೆಲಸ, ವ್ಯಾಪಾರ, ವ್ಯವಹಾರ, ಕೊಡೋದು, ತಗೊಳ್ಳೋದು, ಎಲ್ಲದಕ್ಕೂ ದುಡ್ಡು ಬೇಕಪ್ಪ. ದುಡ್ಡಿಲ್ಲ ಇಲ್ಲ. ನಾನಿವತ್ತು ನಿಮ್ಮ ಮುಂದ್ಗಡೆ ಬಂದು ಮಾತಾಡ್ತಿದ್ದೇನೆ ಅಂದರೆ ಅದಕ್ಕೂ ದುಡ್ಡು ಬೇಕು. ಹೌದು, ಪ್ರತಿಯೊಂದಕ್ಕೂ. ಇದೊಂದು ಒಳ್ಳೆ ಒಂದು ವಸ್ತ್ರ ಹಾಕ್ಕೊಂಡಿದ್ದೇನೆ ಅಂದರೆ ಇದು ದುಡ್ಡು ಕೊಟ್ಟೇನೆ ಕೊಡೋದು, ಫ್ರೀಯಾಗಿ ಯಾರೂ ಕೊಡಲ್ಲ. ಇದು ಒಂದು ಹಾರ ಹಾಕ್ಕೊಂಡಿದ್ದೇನೆ, ಈ ಹಾರನೂ ಯಾರೂ ಸುಮ್ಮನೆ ಕೊಡೋದಿಲ್ಲ, ದುಡ್ಡು ಕೊಟ್ರೇನೆ ಪ್ರತಿಯೊಂದು. ಪ್ರತಿಯೊಂದಕ್ಕೂ ದುಡ್ಡು ಬೇಕೇ ಬೇಕು. ಕುರುಡು ಕಾಂಚಾಣ ಅಂತೇವೆ. ಕಲಿಯುಗಕ್ಕೆ ಬಹುದೊಡ್ಡ ಶಾಪ ಅಂದರೆ ಬಡತನ. ಕಲಿಯುಗಕ್ಕೆ ಬಹುದೊಡ್ಡ ಶಾಪ ಅಂತ ಹೇಳಿದ್ರೆ ದುಡಿಲೇಬೇಕು, ಆ ದುಡಿತಕ್ಕೆ ತಕ್ಕ ಫಲ ಇಲ್ಲ ಅಂತ ಎಷ್ಟೋ ಜನ ಹೇಳ್ತಿರ್ತಾರೆ. ಎಲ್ಲೋ ಒಂದು ವ್ಯಾಪಾರ ಮಾಡ್ತಿದ್ದೀರಾ, ಎಲ್ಲೋ ಒಂದು ವ್ಯವಹಾರ ಮಾಡ್ತಿದ್ದೀರಾ, ಎಲ್ಲೋ ಒಂದು ಉದ್ಯೋಗ ಮಾಡ್ತಿದ್ದೀರಾ, ಗುರುಗಳೇ ನಮಗೊಂದಷ್ಟು ದುಡ್ಡು ರೆಗ್ಯುಲರ್ ಆಗಿ ನೋಡಿ, ಎಲ್ಲರೂ ಕೇಳೋದು ಒಂದಷ್ಟು ಬೊಗಸೆ ತುಂಬ ದುಡ್ಡು. ನೆನ್ಪಿಟ್ಕೊಳ್ಳಿ, ಬೊಗಸೆ ತುಂಬ ದುಡ್ಡಿದ್ರೆ ಒಂದು ಆನಂದ, ಬೊಗಸೆ ಮೀರಿ ಬಂತು ಅಂದರೆ ಅದು ಆನಂದ ಅಲ್ಲವೇ ಅಲ್ಲ, ಅದು ನಮಗೆ ನಿದ್ದೆ ಕೆಡಿಸ್ಬಿಡುತ್ತೆ, ಆರೋಗ್ಯ ಕೆಡಿಸ್ಬಿಡುತ್ತೆ, ಅಲ್ಲಿ ಕಳ್ಳರು ಜಾಸ್ತಿ ಆಗ್ತಾರೆ. ನೀವು ನೋಡಿ, ಹಳ್ಳಿಗಳಲ್ಲಿ ಕಳ್ಳತನ ಕಡಿಮೆ, ಬಡವನ ಮನೆಯಲ್ಲಿ ಕಳ್ಳತನ ಕಡಿಮೆ, ನಗರಗಳಲ್ಲಿ ಕಳ್ಳತನ ಜಾಸ್ತಿ. ಎಲ್ಲಿ ಜಾಸ್ತಿ ಕೈಗಾರಿಕೆಗಳು ಉದ್ಯೋಗ ಸೃಷ್ಟಿ ಮಾಡ್ತವೋ ಅಲ್ಲಿ ಮನೆಗಳು ಜಾಸ್ತಿ ಆಗ್ತವೆ, ಅಲ್ಲಿ ಅಂಗಡಿಗಳು ಜಾಸ್ತಿ ಆಗ್ತವೆ. ಒಂದು ಬ್ಯಾಂಕ್ ಶುರು ಆಗುತ್ತೆ, ಒಂದು ಆಸ್ಪತ್ರೆ ಶುರು ಆಗುತ್ತೆ, ಒಂದು ಬಂಗಾರದ ಅಂಗಡಿ, ಒಂದು ಬಟ್ಟೆ ಅಂಗಡಿ, ಈ ರೀತಿ ಹಲವಾರು ರೀತಿಯ ವ್ಯಾಪಾರ ವಹಿವಾಟುಗಳು ಶುರುವಾಗ್ತವೆ. ಅಲ್ಲಿ ದುಡ್ಡಿದೆ ಅಂತ ಕಳ್ಳರು ಬಂದು ಸೇರ್ಕೋತಾರೆ. ನೆನ್ಪಿಟ್ಕೊಳ್ಳಿ, ಮೋಸಗಾರರು ಕೂಡ ಬಂದು ಸೇರ್ಕೊಳ್ತಕ್ಕಂಥದ್ದು. ಆದರೂ ಮನುಷ್ಯ ಬಯಸೋದಿಷ್ಟೇ, ನನಗೆ ಧನ ಸಂಪಾದನೆಗೆ ಏನಾದರೂ ಒಂದು ದಾರಿ ತೋರಿಸ್ಕೊಡಿ ಗುರುಗಳೇ, ಸಿಂಪಲ್ ಆಗಿ ಅನ್ನತಕ್ಕಂಥದ್ದು. ನೆನ್ಪಿಟ್ಕೊಳ್ಳಿ, ನಿಮ್ಮ ಮನೆಯಲ್ಲೇ ಒಂದು ಅದ್ಭುತವಾದಂಥ ಒಂದು ಮಾಂತ್ರಿಕ ವಸ್ತು ಇದೆ. ಊರೆಲ್ಲ ಹೋಗ್ತೀರಾ, ಎಲ್ಲೆಲ್ಲೋ ಪೂಜೆ ಯಾವ್ದ್ಯಾವುದೋ ಮಾಡ್ತೀರಾ, ಅನುಷ್ಠಾನ ನಿತ್ಯ ಇಷ್ಟೇ ಮಾಡಬೇಕು. ಮಾಡುವ ಕೆಲಸದ ಮೇಲೆ ಏಕಾಗ್ರತೆ. ಆ ಏಕಾಗ್ರತೆ ಒಂದು ಬಂದ್ಬಿಡುತ್ತೋ, you are succeeded. ಮಾಡೋ ಕೆಲಸವನ್ನೇ ಎಷ್ಟು ಜನ ಕೇಳಿ ನೋಡಿ, ಗುರುಗಳೇ ಅಲ್ಲಿ ಆರು ತಿಂಗಳಿದ್ದೆ, ಇಲ್ಲಿ ಆರು ತಿಂಗಳಿದ್ದೆ, ಅಲ್ಲಿ ಆರು ತಿಂಗಳಿದ್ದೆ ಅಂತ ಕೆಲಸ ಬಿಟ್ಬಿಟ್ಟಿರ್ತಾರೆ. ಅವ್ರು ಹೀಗಂದ್ರು, ಇವ್ರು ಹೀಗಂದ್ರು, ಇಲ್ಲ ನನ್ನ ಕೆಲಸದಿಂದ ತೆಗೆದು ಬಿಟ್ಟು ಏಕಾಗ್ರತೆ ಬರಲಿಲ್ಲ, ಕಾನ್ಸಂಟ್ರೇಷನ್ ಬರಲಿಲ್ಲ, ಕೆಲಸದಲ್ಲಿ ಪ್ರಮೋಷನ್ ಆಗಲಿಲ್ಲ, ಇನ್ಕ್ರಿಮೆಂಟ್ ಆಗಲಿಲ್ಲ, ಯಾಕೋ ಮನಸ್ಸಿಗೆ ತೃಪ್ತಿ ಅನ್ನಿಸ್ಲಿಲ್ಲ, ಅದಕ್ಕೆ ಬಂದ್ಬಿಟ್ಟೆ ಅನ್ನತಕ್ಕಂಥ ಒಂದು ಭಾವಾರ್ಥದಿಂದ ಬಂದುಬಿಡ್ತಾನೆ. ಏನೂ ಮಾಡಬೇಡಿ, ನಾನು ಒಂದು ಹೇಳ್ಕೊಡ್ತೇನೆ ನೋಡಿ. ಏಕಾಗ್ರತೆ ಬರಲಿಕ್ಕೆ ಎರಡು ಪುಟ್ಟ ವಿಗ್ರಹಗಳು, ಒಂದು ವಿನಾಯಕನ ವಿಗ್ರಹ, ಎರಡನೇದು ಒಂದು ಲಕ್ಷ್ಮೀ ವಿಗ್ರಹ, ಇಷ್ಟೇ ಹೆಬ್ಬೆಟ್ಟು ಗಾತ್ರದ ವಿಗ್ರಹ, ಎರಡು ಬೆಳ್ಳಿ ಇಲ್ಲ ಪಂಚಲೋಹ ತಗೊಬನ್ನಿ, ಎರಡು ಒಂದೊಂದು ಬಟ್ಲಲ್ಲಿ ಇಟ್ಬೇಡಿ. ನಿತ್ಯ ಅದಕ್ಕೊಂದು ನೈವೇದ್ಯ ಇಡಬೇಕು. ನೋಡಿ, ಈಗ ನೈವೇದ್ಯ ಅಂದರೆ ಏನಕ್ಕೆ ನೈವೇದ್ಯ, ಯಾವ ನೈವೇದ್ಯ ಅಂತ ಹೇಳ್ತಾರೆ. ನಿತ್ಯ ನಾವು ತಿಂಡಿ ತಿಂತೀವಲ್ವಾ, ಹಾಗೆ ವಿಗ್ರಹಗಳಿಗೂ ಕೂಡ ನಮ್ಮ ಕೋರಿಕೆಗಳನ್ನು ನಾವು ಒಪ್ಪಿಸಿ ಆ ಶಕ್ತಿನ ತಗೋಬೇಕು ಅಂದರೆ ಅದಕ್ಕೂ ಶಕ್ತಿ ತುಂಬಿಸ್ಬೇಕು. ಮಂತ್ರ ಮುಖೇನ, ಪೂಜಾ ಮುಖೇನ, ನೈವೇದ್ಯಗಳ ಮುಖೇನ, ಧೂಪ ಮುಖೇನ, ದೀಪ ಮುಖೇನ, ಆರಾಧನಾ ಮುಖೇನ, ಭಜನಾ ಮುಖೇನ, ನಾದ ಮುಖೇನ, ನೃತ್ಯ ಮುಖೇನ, ನಾಟ್ಯ ಮುಖೇನ, ವ್ರತಗಳ ಮುಖೇನ, ಯಜ್ಞಗಳ ಮುಖೇನ, ಯಾಗಗಳ ಮುಖೇನ, ಹಲವಾರು ರೀತಿಯಲ್ಲಿ ಮಂತ್ರ ಮುಖೇನ ಅವುಗಳಿಗೆ ಶಕ್ತಿಯನ್ನು ತುಂಬಿಸಿ ಆ ಶಕ್ತಿನ ವಾಪಸ್ ತಗೋತೀವಿ. ಯಾಕೆಂದರೆ ಅವುಗಳೇನೂ ಮಾಡ್ಕೊಳ್ಳಲ್ಲ, ಅವು ನಮಗೇ ವಾಪಸ್ ಬೇಕು ಅಂಥದ್ದು ಆ ಲಕ್ಷ್ಮಿಯ ವಿಗ್ರಹವನ್ನು ಇಟ್ಟು ನಿತ್ಯ ಅದಕ್ಕೊಂದು ನೈವೇದ್ಯ. ನೋಡಿ, ಯಾವ ನೈವೇದ್ಯ ಇಡಬೇಕು ಅನ್ನತಕ್ಕಂಥ ಪ್ರಶ್ನೆ ಬರುತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ಒಂದಿಷ್ಟೇ ಮಾಡಿ, ಒಂದಷ್ಟು ಅವಲಕ್ಕಿ ತೊಗೊಳ್ಳಿ, ಅದರಲ್ಲಿ ಒಂದಷ್ಟು ಬೆಲ್ಲ ಹಾಕಿ, ಒಂದೇ ಒಂದು ಬಾಳೆಹಣ್ಣು ಕಟ್ ಮಾಡಿಬಿಟ್ಟು ಹಾಕ್ಬಿಡಿ. ಅವಲಕ್ಕಿಗೆ ಮಡಿ ಇಲ್ಲ ಅಂತ ಹೇಳ್ತವೆ. ಯಾರು ಎಲ್ಲಿ ಶುಭಕ್ಕೂ ಅಶುಭಕ್ಕೂ ಕೊಡಬಹುದು, ಎಲ್ಲಿ ಬೇಕಾದ್ರೂ ಇಡ್ಬೋದು, ಎಲ್ಲಿ ಬೇಕಾದ್ರೂ ತಿನ್ಬೋದು, ಯಾರು ಬೇಕಾದ್ರೂ ಜಾತಿ ಧರ್ಮ ಮತ ನಿಯಮ ನಿಷ್ಠೆ ಅನ್ನುವುದಿಲ್ಲ. ಹೇಗೆ ವಿಷ್ಣು ಸಹಸ್ರನಾಮ ಎಲ್ಲಿ ಬೇಕಾದ್ರೂ ಕೇಳ್ಬೋದು, ಯಾರು ಬೇಕಾದ್ರೂ ಕೇಳಬಹುದು, ಯಾವ ಸಂದರ್ಭದಲ್ಲಾದರೂ, ಹುಟ್ಟಿನಲ್ಲಾಗಲಿ ಸಾವಿನಲ್ಲಾಗಲಿ ಅನಾರೋಗ್ಯದಿಂದ ಇರುವಾಗಲಿ ಕೇಳಬಹುದು ಅಂತ ಹೇಳ್ತೇವೆಯೋ ಹಾಗೆ ಅಷ್ಟನ್ನಿಟ್ಟುಬೇಡಿ. ಒಂದು ಗೋಮಯ ಪುಟ್ಟದಾಗಿ ಹಸುವಿನ ಸಗಣಿಯನ್ನು, ಲಕ್ಷ್ಮಿಗೆ ಹಸುವಿನ ಸಗಣಿ ಅಂದರೆ ತುಂಬ ಇಷ್ಟ, ಅದನ್ನು ಇಟ್ಟು ಅಲ್ಲಿ ಧೂಪವನ್ನು ಇಡತಕ್ಕಂಥದ್ದು ಮಾಡಿ. ನಿತ್ಯ ನೈವೇದ್ಯ ಇಟ್ಟು ನಿತ್ಯ ಒಂದು ಕುಂಕುಮಾರ್ಚನೆ, ಆ ವಿನಾಯಕನಿಗೆ ಒಂದು ಅಷ್ಟೋತ್ತರ ಹಾಗೂ ಅಭಿಷೇಕ, ಇವೆರಡಕ್ಕೂ ಒಂದು ಅಭಿಷೇಕ, ಚಂದನದ ಅಭಿಷೇಕ ನಿತ್ಯ ಒಂದಿಷ್ಟು ಮಾಡಿಬಿಟ್ಟು, ಒಂದೊಂದು ಸ್ಪೂನ್ ಅಷ್ಟೇ ಮಾಡಿಬಿಟ್ಟು ಅದನ್ನು ಹಣೆಗೆ ತಿಲಕವಾಗಿಟ್ಕೊಳ್ಳಿ, ಏಕಾಗ್ರತೆ ಬರುತ್ತೆ. ಮಾಡುವ ಕೆಲಸದ ಮೇಲೆ ನಿಯಮ ನಿಷ್ಠೆಯಿಂದ ಮಾಡ್ತೀರಾ, ಮೋಸ ಮಾಡೋಲ್ಲ. ಯಾವ ರೀತಿ ವ್ಯಾಪಾರ ವ್ಯವಹಾರ ಉದ್ಯೋಗ ಮಾಡಬಹುದು ಅನ್ನುವಂಥ ಶಕ್ತಿ ನಿಮ್ಮಲ್ಲಿ ಇನ್ನಷ್ಟು ಆಲೋಚಿಸುವ ಶಕ್ತಿಯನ್ನು ಉಂಟು ಮಾಡುತ್ತೆ. ಸದಾ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನಿಂತೇ ಇರ್ತಾಳೆ, ಆ ಬೊಗಸೆ ತುಂಬ ದುಡ್ಡು ಕೊಡ್ತಾಳೆ. ಆದ್ದರಿಂದ ನಿಮಗೆ ಏನು ಬೇಕು ಬೇಡ ಅನ್ನುವುದರ ಅವಶ್ಯಕತೆಗೆ ತಕ್ಕಂತೆ ನಿಮಗೆ ನೀವು ಉಪಯೋಗ ಮಾಡಿಕೊಳ್ಳತಕ್ಕಂಥದ್ದಾಗುತ್ತೆ. ಅಷ್ಟು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ.